Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ಈ ಜಗತ್ತಿನಲ್ಲಿ ಎರಡು ರೀತಿಯ ಜನರಿದ್ದಾರೆ. ಒಬ್ಬರು ಬಂದ್ಬಿಟ್ಟು ಶೂನ್ಯದಿಂದ ಸಾಮ್ರಾಜ್ಯ ಕಟ್ಟೋರಾದರೆ, ಇನ್ನೊಬ್ಬರು ಕೈಯಲ್ಲಿದ್ದ ಅವಕಾಶವನ್ನು ಸಹ ಹಾಳು ಮಾಡ್ಕೊಳ್ಳೋರು. ನಮಗೆಲ್ಲ ತುಂಬ ಸಲ ಆಶ್ಚರ್ಯ ಆಗ್ಬೋದು, ಕೆಲ ವ್ಯಕ್ತಿಗಳು ಹಗಲು ರಾತ್ರಿ ಅಂದೇ ಕಷ್ಟಪಡ್ತಾನೆ ಇರ್ತಾರೆ, ಆದರೂ ಅವರು ಯಾಕೆ ಜೀವನದಲ್ಲಿ ಮುಂದೆ ಬರೋಲ್ಲ ಅಂತ. ಇದಕ್ಕೆ ಪುರಾಣಗಳಲ್ಲಿ ಮತ್ತು ವಿದುರ ನೀತಿಯಲ್ಲಿ ಇದರ ಬಗ್ಗೆ ಸ್ಪಷ್ಟವಾದ ಉಲ್ಲೇಖ ಇದೆ. ಅದೇನು ಅಂದರೆ, ಸೋಲುವರ ಅಥವಾ ತಿಳುವಳಿಕೆ ಇಲ್ಲದವರಲ್ಲಿ ಕೆಲವು ವಿಶಿಷ್ಟವಾದ ಅಪಾಯಕಾರಿ ಅಭ್ಯಾಸಗಳಿರುತ್ತೆ ಅಂತೆ. ಆ ಅಭ್ಯಾಸಗಳೇ ಅವರ ಪ್ರಗತಿಯನ್ನು ಕಟ್ಟಾಕತ್ತೆ. ಇಂದು ನಾವು ಅಂತಹ ಹತ್ತು ಮೂರ್ಖತನದ ಅಭ್ಯಾಸಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ವಿಶೇಷವಾಗಿ ಆ ಹತ್ತನೇ ಅಭ್ಯಾಸ ಇರುತ್ತಲ್ಲ, ಆ ಹತ್ತನೇ ಅಭ್ಯಾಸ ಯಾವ ವ್ಯಕ್ತಿಲಿರುತ್ತೋ ಅಂತಹ ವ್ಯಕ್ತಿ ಅವರು ಎಷ್ಟೇ ಜ್ಞಾನಿಯಾಗಿದ್ದರೂ ಕೊನೆಗೆ ಅವರು ವಿಫಲರಾಗ್ತಾರಂತೆ. ಅದು ಯಾವುದು ಅಂತ ನೀವು ತಿಳಿದುಕೊಬೇಕು ಅಂದರೆ ಈ ವಿಡಿಯೋನ ನೀವು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈ ಪ್ರಪಂಚದಲ್ಲಿ ಕೆಲ ವ್ಯಕ್ತಿಗಳಿದ್ದಾರೆ. ಅವ್ರು ಏನು ಅಂದರೆ ಕಲಿಬೇಕಾಗಿರೋದು ಬೆಟ್ಟದಷ್ಟು, ಆದರೆ ಕಲ್ತಿರೋದು ಸಾಸಿವೆಯಷ್ಟು. ಆ ಸಾಸಿವೆಯಷ್ಟು ಕಲ್ತಿದ್ರು ಅವ್ರಿಗೆ ಎಲ್ಲ ಗೊತ್ತು, ನನಗಿಂತ ಬುದ್ಧಿವಂತರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತ ಅಹಂಕಾರದಿಂದ ಬೀಗ್ತಾ ಇರ್ತಾರೆ. ಇಂಥವರು ಬೇರೆಯವ್ರು ಏನೇ ಮಾತಾಡಿದ್ರು ಅವ್ರಿಗೆ ಆ ಮಾತಿಗೆ ಬೆಲೆನೇ ಕೊಡೋದಿಲ್ಲ. ವಿದುರರ ನೀತಿಯ ಪ್ರಕಾರ ಈ ರೀತಿಯ ಅತಿ ಬುದ್ಧಿವಂತಿಕೆಯ ಪ್ರದರ್ಶನ ಮನುಷ್ಯನ ಪತನದ ಮೊದಲ ಮೆಟ್ಟಿಲು. ಕಲಿಯುವ ಮನಸ್ಸಿಲ್ದವನು ಜ್ಞಾನದ ದಾರಿಯನ್ನು ತಾನೇ ಮುಚ್ಕೊಳ್ತಾನೆ. ತಿಳುವಳಿಕೆ ಇಲ್ಲದವರಲ್ಲಿ ಕಾಣೋ ಮತ್ತೊಂದು ಲಕ್ಷಣ ಏನಂದರೆ ಬ್ಲೇಮ್ ಗೇಮ್. ಯಾವುದಾದ್ರೂ ಕೆಲಸ ಕೆಟ್ಟರೆ ಅದನ್ನು ಅವರು ಒಪ್ಕೊಳ್ಳಲ್ಲ, ಅದರ ಬದಲಿಗೆ ತಕ್ಷಣ ದೇವ್ರನ್ನೋ ಅಥವಾ ಪರಿಸ್ಥಿತಿನೋ ದೂಷಿಸ್ತಾ ಇರ್ತಾರೆ. ತಮ್ಮ ತಪ್ಪನ್ನು ತಾವು ಹುಡ್ಕದ ವ್ಯಕ್ತಿಗಳು ಜೀವನದಲ್ಲಿ ಯಾವತ್ತೂ ಸುಧಾರಿಸಲು ಸಾಧ್ಯವಿಲ್ಲ. ಮೂರ್ಖರು ಯಾವಾಗಲೂ ತಾನೇ ಮಾತಾಡಬೇಕು, ಎಲ್ಲರೂ ತಮ್ಮನ್ನೇ ಕೇಳಬೇಕು ಅಂತ ಬಯಸ್ತಾ ಇರ್ತಾರೆ. ಅವರು ಎದುರಿನವರು ಏನು ಹೇಳ್ತಾರೆ ಕೇಳಿಸ್ಕೊಳ್ಳೋ ತಾಳ್ಮೆನೇ ಇರೋದಿಲ್ಲ. ಜ್ಞಾನಿಯು ಕಿವಿಯನ್ನು ಬಳಸಿದ್ರೆ ತಿಳುವಳಿಕೆ ಇಲ್ದವನು ಬಾಯನ್ನು ಅತಿಯಾಗಿ ಬಳಸ್ತಾರೆ. ಇದರಿಂದ ಅವರು ಹೊಸ ವಿಷಯಗಳನ್ನ ಕಲಿಯೋ ಅವಕಾಶವನ್ನೇ ಕಳೆದುಕೊಂತಾರೆ. ನಮ್ಮ ಹಿರಿಯರು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ಹಿತವಚನ ಯಾವಾಗಲೂ ಕಹಿಯಾಗಿರುತ್ತಂತೆ. ಬುದ್ಧಿವಂತರು ಟೀಕೆಗಳಿಂದ ಅವರು ಮಾಡಿದ ತಪ್ಪನ್ನು ತಿದ್ಕೊತಾರೆ. ಆದರೆ ಜ್ಞಾನವಿಲ್ಲದವರು ಯಾರಾದರೂ ತಮ್ಮ ತಪ್ಪನ್ನು ತೋರಿಸ್ಬಿಟ್ರೆ ಇನ್ನು ಮುಗೀತ್ ಕತೆ, ಅವ್ರನ್ನ ಶತ್ರುಗಳಂತೆ ಕಾಣ್ತಾರೆ. ತಿದ್ದವ್ರನ್ನ ದ್ವೇಷಿಸುವುದು ಅವಿವೇಕದ ಪರಮಾವಧಿ ಆಗುತ್ತೆ. ಕೆಲವರು ತಮ್ಮ ಶಕ್ತಿಯನ್ನು ಅನಾಗತ್ಯ ಜಗಳಗಳಲ್ಲಿ ವ್ಯರ್ಥ ಮಾಡ್ತಾ ಇರ್ತಾರೆ. ರೋಡ್ಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಅರ್ಥವಿಲ್ಲದ ವಿಷಯಗಳಿಗಾಗಿ ಅವರು ಗಂಟುಗಟ್ಟಲೆ ವಾದಕ್ಕಿಳಿತಾ ಇರ್ತಾರೆ. ಎಲ್ಲಿ ಸುಮ್ಮನಿರಬೇಕು ಅಂತ ತಿಳಿಯದವರು ಮಾನಸಿಕ ಶಾಂತಿಯನ್ನು ಕಳೆದುಕೊಳ್ಳೋದಲ್ಲದೆ ಸಮಯವನ್ನು ಸಹ ಅವರು ಹಾಳು ಮಾಡ್ಕೊತಾರೆ. ವಿದುರ ನೀತಿಯಲ್ಲಿ ಆಲಸ್ಯವನ್ನು ಶತ್ರು ಅಂತ ಕರೆಯಲಾಗುತ್ತೆ. ತಿಳುವಳಿಕೆ ಇಲ್ಲದವರು ನಾಳೆ ಮಾಡೋಣ ಅಂತ ಎಲ್ಲ ಕೆಲಸವನ್ನು ಮುಂದಕ್ಕಾಗ್ತಾ ಇರ್ತಾರೆ.
ಆ ಆಲಸ್ಯವೇ ಅವ್ರ ಜೀವನದಲ್ಲಿ ದಾರಿದ್ರ್ಯಕ್ಕೆ ನಾಂದಿಯಾಗುತ್ತೆ. ಕಾಲಕ್ಕೆ ಬೆಲೆ ಕೊಡದವನಿಗೆ ಆ ಕಾಲವೂ ಕೂಡ ಅವ್ರಿಗೆ ಬೆಲೆ ಕೊಡೋದಿಲ್ಲ. ಕೆಲ ಜನರು ತಮ್ಮ ಸಾಮರ್ಥ್ಯ ಏನು ಅಂತ ತಿಳಿದೆ ಬೇರೆಯವ್ರು ಏನೇ ಮಾಡಿದ್ರು ಅದನ್ನು ಕಾಪಿ ಮಾಡ್ತಾ ಇರ್ತಾರೆ. ಪಕ್ಕದ ಮನೆಯವರು ಒಂದು ಕೆಲಸ ಮಾಡಿದ್ರು ಅದು ತಮ್ಗೆ ಅನಿವಾರ್ಯ ಇರೋದಿಲ್ಲ, ಆದ್ರೂ ಅದೇ ದಾರಿಯಲ್ಲೇ ಇವರು ಸಾಕ್ತಾರೆ. ಇಂಥವ್ರಿಗೆ ಸ್ವಂತ ಯೋಚನೆನೇ ಇರೋದಿಲ್ಲ, ಸ್ವಂತ ಬುದ್ಧಿ ಅನ್ನೋದೇ ಇರೋದಿಲ್ಲ. ಹೀಗಾಗಿ ಇವರು ಯಾವತ್ತಿಗೂ ಮುಂಚೂಣಿಯಲ್ಲೇ ಬರೋದಿಲ್ಲ. ಮನುಷ್ಯ ಸಹಜವಾಗಿ ತಪ್ಪು ಮಾಡುವುದು ಸಾಮಾನ್ಯನೇ, ಆದರೆ ಬುದ್ಧಿವಂತನು ಮಾಡಿದ ತಪ್ಪಿನಿಂದ ಪಾಠವನ್ನು ತುಂಬ ಬೇಗ ಕಲಿತಾನೆ. ಆದರೆ ತಿಳುವಳಿಕೆ ಇಲ್ದವನು ಮಾತ್ರ ಮಾಡಿದ ತಪ್ಪನ್ನೇ ಪದೇ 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 ಮಾಡ್ತಾ ವಿಭಿನ್ನ ಫಲಿತಾಂಶವನ್ನು ಅವನು ನಿರೀಕ್ಷಿಸ್ತಾ ಇರ್ತಾನೆ. ಇದು ಅವನನ್ನು ಸೋಲಿನ ಸುಳಿಗೆ ಸಿಲುಕಿಸುತ್ತೆ. ಕೆಲವರು ಭವಿಷ್ಯದ ಬಗ್ಗೆ ಚಿಂತನೆ ಇರಲ್ಲ, ಇವರು ಕ್ಷಣದ ಸುಖಕ್ಕಾಗಿ ನೋಡ್ತಾ ಇರ್ತಾರೆ. ತಮ್ಮ ಸಮಯ ಮತ್ತು ಹಣವನ್ನು ಕೇವಲ ಮೋಜು ಮಸ್ತಿಗಾಗಿ ಮಾತ್ರ ವ್ಯರ್ಥ ಮಾಡ್ತಾ ಇರ್ತಾರೆ. ಇಂಥವರು ಕಷ್ಟ ಬಂದಾಗ ಮಾತ್ರ ಎಚ್ಚೆತ್ಕೊಳ್ತಾರೆ, ಆದರೆ ಆಗ ಸಮಯ ಅನ್ನೋದು ಕೈ ಮೀರೋಗಿರುತ್ತೆ. ಇನ್ನು ಕೊನೆಯದು ಮತ್ತು ಅತ್ಯಂತ ಅಪಾಯಕಾರಿ ಅಭ್ಯಾಸ ಯಾವುದು ಅಂದರೆ ಬದಲಾವಣೆಯನ್ನು ವಿರೋಧಿಸೋದು. ಪ್ರಪಂಚ ಅಪ್ಡೇಟ್ ಆಗ್ತಾ ಇದೆ, ತಂತ್ರಜ್ಞಾನ ದಿನೇ ದಿನೇ ಬೆಳೀತಾ ಇದೆ. ಆದರೆ ಹಳೆಯ ವಿಚಾರಗಳನ್ನೇ ಅಂಟ್ಕೊಂಡು ಹೊಸತನ ಕಲಿಯಲು ನಿರಾಕರಿಸೋ ಹಠಮಾರಿಗಳು ಕಾಲದ ಓಟದಲ್ಲಿ ಹಿಂದೆ ಬಿದ್ದು ಹೋಗ್ತಾರೆ. ಬದಲಾವಣೆಗೆ ಒಗ್ಗದ ಮರವೂ ಸಹ ಬಿರುಗಾಳಿ ಬಂತು ಅಂದರೆ ಆ ಬಿರುಗಾಳಿಗೆ ಬಿದ್ದು ಹೋಗುವಂತೆ ಇವರ ಜೀವನವೂ ಸಹ ಅಸ್ತವ್ಯಸ್ತವಾಗುತ್ತೆ. ಈ ಹತ್ತು ಅಭ್ಯಾಸಗಳು ಯಾವ ವ್ಯಕ್ತಿಯಲ್ಲಿ ಇರುತ್ತೋ ಅಂಥವರು ಯಶಸ್ಸಿನಿಂದ ತುಂಬಾ ದೂರ ಉಳಿತಾರೆ. ಇವುಗಳಲ್ಲಿ ನಿಮಗೆ ಯಾವ ಅಂಶ ತುಂಬಾ ಹೆಚ್ಚಾಗಿ ಸರಿ ಅನ್ನಿಸ್ತು ಅದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಈ ವಿಡಿಯೋನ ಈಗಲೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ನೀವು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.